Hi hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇದು ನಮ್ಮಮ್ಮ ಊರಲ್ಲಿ ಮರಿ ಕಡಿಬೇಕು ಅಂತ ಹೇಳಿ ದೊಡ್ಡಮ್ಮಗೆ ಪೂಜೆ ಮಾಡಿಸ್ಬೇಕು ಅಂತ ಹೇಳ್ತಿದ್ದು ಮಾ ರೆಡಿ ಮಾಡ್ಕೊತಾ ಇದ್ದಾರೆ. ಹಾಗಾಗಿ ನಾವು ನೆ ಊರಿಗೆ ಬಂದಿದ್ದೀವಿ. ಹಾಯ್ ಮಾಡಪ್ಪ. ಹಾಯ್. ನಮ್ಮಮ್ಮ ಹೆಂಗೆ ಅಂತಂದರೆ ಬೇಗ ಬೇಗ ಎಲ್ಲ ಕೆಲಸ ಆಗಿಬಿಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸ ಎಲ್ಲ ರೆಡಿ ಮಾಡಿ ಹೋಗೋಕೆ ಸ್ನಾನ ಮಾಡ್ಸೋಣ ಅಂತೇಳಿ ಸ್ನಾನ ಮಾಡಿಸ್ತಾ ಇದ್ದೆ. ಅವನು ಅಳ್ತಾ ಇದ್ದಾನೆ, ಆದರೂ ಬಿಡ್ತಾ ಇಲ್ಲ.
ಹ್ಞೂ ಎತ್ಕೊಂತಿರ್ತಾರೆ. ಹಾಂ, ಎತ್ಕೊಂತ
ಪೂಜೆಗೆ ಆರತಿ ಮಾಡಬೇಕು ಅಂತ ಹೇಳಿ ಎಲ್ಲ ಸಾಮಾನು ರೆಡಿ ಮಾಡಿಟ್ಟಿದ್ರೆ ಅವನು ಸ್ವಾಮಿ ಅಯ್ಯಪ್ಪ ಅಂತೇಳಿ ಅದನ್ನು ತೊಗೊಂಡು ಮೇಲಿಟ್ಕೊತ ಇದ್ದ. ಆಮೇಲೆ ಅವ್ನು ಸಮಾಧಾನ ಮಾಡಿ ಈಚೆ ಕರ್ಕೊಂಬಂದಿದ್ದಕ್ಕೆ ಪೂಜೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋಗ್ತಾ ಇದ್ದಾನೆ ದೇವಸ್ಥಾನದ ಹತ್ರ. ಚಿಚ್ಚಿ ಕಟ್ ಮಾಡೋದ ಅದು?
ಸ್ನಾನ ಮಾಡ್ಕೊಂಡ್ ಬರ್ಬೇಕಲ್ಲ.
ಹೆಂಗೆ ಕಟ್ ಮಾಡ್ತಾರದ್ರ ಚಿಚ್ಚಿಯ? ಹಂಗೆ ಕಟ್ ಮಾಡ್ತಾರ?
ಆ?
ನಮ್ಮಮ್ಮ ಪೂಜೆ ಮಾಡ್ತಿದ್ರೆ ಹಾಗೂ ನಾನು ಪೂಜೆ ಮಾಡ್ತೀನಿ ಅಂತ ನಮ್ಮಮ್ಮ ಎಲ್ಲಿ ಹೋಗುತ್ತೆ ಅವನಿಂದನೇ ಹೋಗ್ತಾ ಇದ್ದಾನೆ. ನಮ್ಮಪ್ಪ ಇದು ನನ್ನ ನನಗೆ ಎಷ್ಟು ಇಷ್ಟ ಅಂದರೆ ಅದನ್ನು ಹೇಳ್ಕೊಳಕ್ಕಾಗಲ್ಲ. ನಮ್ಮಪ್ಪ ನಮ್ಮಪ್ಪನ ಪ್ಲೇಸ್ ಯಾರೂ ರೀಪ್ಲೇಸೇ ಮಾಡೋಕ್ಕಾಗಲ್ಲ. ನಾನಂತೂ ಬೆಂಗಳೂರಲ್ಲಿದ್ದಾಗಂತೂ ತುಂಬಾ ಮಿಸ್ ಮಾಡ್ಕೊತೀನಿ. ಎಷ್ಟೊತ್ತಿಗೆ ನೋಡ್ತೀನಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು. ನಮ್ಮಪ್ಪ ಒಂಥರ ಎಷ್ಟು ಅಂದರೆ ಇನ್ನೋಸೆಂಟ್ ಅಂದರೆ ತುಂಬಾ ಇನ್ನೋಸೆಂಟು. ಆದರೂ ನಮ್ಮ ಅಪ್ಪಾಜಿ ಮಾತ್ರ ತುಂಬಾ ಪ್ರಾಬ್ಲಮ್ ಅಂತೂ ತುಂಬಾ ಫೇಸ್ ಮಾಡೈತೆ. ಅದನ್ನು ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಪ್ರಾಬ್ಲಮ್ ಫೇಸ್ ಮಾಡೈತೆ. ಈಗಲೂ ಕಷ್ಟಪಡ್ತಾನೆ ಐತೆ. ದೇವರು ಕೊಟ್ಟಿರೋನಿಗೆ ಕಷ್ಟ ಕೊಡ್ತಾನಂತೆ. ಹಂಗಾಗಿ ನಮ್ಮ ಅಪ್ಪಾಜಿಗಿನ್ನೂ ಕಷ್ಟ ತಪ್ಪಿದ್ದೇ ಅಲ್ಲ ನಮ್ಮ ಮನೆಗೆ. ಒಂದೊಂದು ಕಡೆ ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ. ಮಗು ಗಂಟೆ ತಗೊಂಡು ಆಚೆ ಈಚೆ ಆ ಕಡೆ ಈ ಕಡೆ ಆಟ ಆಡ್ತಾ ಇದ್ದ. ಅಷ್ಟೊತ್ತಿಗೆ ಪೂಜೆಗೆ ಟೈಮ್ ಆಯಿತು ಅಂತಂದರು. ಹಾಗೆ ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಾವೆಲ್ಲ ಪೂಜೆ ಸಾಮಾನು ತಗೊಂಡು ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಯಾಕೆ ಚಿರು ಹೊಟ್ಟೆ ಹಶ್ವಾಗೈತಾ?
ಹ್ಮ್.
ಅವನಿಗೆ ತಡಿಯೋಕ್ಕಾಗಲ್ಲ, ಅವ್ನಿಗೆ ಮಡ್ಕ್ ಮಡ್ಕಿ ತಿನ್ಬೇಕು, ಅವ್ನು ಆಗಲ್ಲ.
ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದರು. ಮಗು ಪದೇ ಪದೇ ಕೈ ಮುಗಿತಾನೆ ಇದ್ದ. ಎಷ್ಟು ಸತಿ ಕೈ ಮುಗಿತೀವ?
ತಲೆಗಿಲ್ಲ ತಲೆಗೆ ಮನವ.
ತಲೆಗೆಲ್ಲ ಉಯ್ಲ, ಮೈಗೆಲ್ಲ ಕುಡಿ.
ಏ, ತಲೆಗೆ ಉಯ್ಬೇಕು ಭದ್ರಾಗೆ. ಹಂಗೆ ಹಂಗೆ.
ಉಯ್ ಮೈ ಮೈಗೂ.
ಇದು ನಮ್ಮೂರಲ್ಲಿ ದೊಡ್ಡಮ್ಮ ದೇವರಿಗೆ ಪಾಪುಗೆ ಹರಕೆ ಮಾಡ್ಕೊಂಡಿರೋದಕ್ಕೋಸ್ಕರ ನಾವು ಮರಿ ಕಡಿತಾ ಇರೋದು. ಬಟ್ ಅದು ಕಡ್ದು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಳ್ಳೋದಕ್ಕೆ ಮಧ್ಯಾಹ್ನ ಆಗೋಯ್ತು. ಆಗ
ಕಣಕ್ಕ ನಮ್ಗೆ
ಹ್ಞೂ
ಏನು?
ಎಲ್ಲಾರು ಮಟನ್ ತಿಂದವ್ರು, ಚಿಕನ್ ತಿನ್ಬೇಕು.
ಕೈಗೆ ಹೋಗು, ನೀರಾಕಿ.
ಮಾತ್ರೆ ಇಕ್ಕೆಂದು ತಿನ್ಬೋದು. ನಮ್ಮ ಇಷ್ಟಪ್ಲಿ ಇಕ್ಕಿ ಸಾಂಬಾರು ಮಾಡ್ತಾ ಇದೀಯಾ? ಹಾಂ,
ಬೇರ್ಬಾರ್ದು, ಹಾಕ್ಬಾರ್ದು.
ಫುಲ್ ಖುಷಿ ಇವತ್ತ ಬಿಡು.
ಅರೇ ಎಷ್ಟು ಚೆನ್ನಾಗೈತೆ ಮೊಸರು.
ನಿಮ್ಮ ಅಮ್ಮ ನಿನ್ನ ತಮ್ಮ ಎಲ್ಲ ಬರ್ತಾರೆ ಅಂತಲ್ಲ.
ಅಯ್ಯೋ ಅಯ್ಯೋ. ಏಯ್, ಒಸಿ ಕೊಕ್ಕೊಳ್ತಗ ಆ ತರಿತೀನಿ ತಾಳೆ.
ಹಾಂ, ನಿನಗೊಂದು ನಿನಗೊಂಥರ ಅಲ್ಲಿ ಅಲ್ಲಿ ಯಾರಾದರೂ ಆ ಕಡೆಯಿಂದ ಬರ್ತಾರೆ ಅಂದರೆ ಫುಲ್ ಖುಷಿ.
ಯಾರಿಗೆ?
ಅದು ಸ್ವಾಮಿ ಅಯ್ಯಪ್ಪನ ಕೊತ್ತಂಬರಿ ಸೊಪ್ಪು. ಹಾಂ,
ವಿಶ್ವಾಸ.
ಮಾಡ್ತಾಳೆ. ಹೌದಾ? ಅದ್ನ್ಯಾಕ ಯಾಕೆ?
ಮಟನ್ ಸಾಂಬಾರು ಮುದ್ದೆಲ್ಲ ರೆಡಿ ಆಯಿತು. ಊಟ ಮಾಡ್ತಾಯಿದ್ರೆ ಈ ಕಡೆ ಬೆಕ್ಕು ಆ ಕಡೆ ನಾಯಿ ವೆಯ್ಟ್ ಮಾಡ್ತಾ ಇರ್ತವೆ. ಅವಂತೂ ಊಟಕ್ಕೇನಾದರೂ ಈಗ ಮೂಳೆ ಏನಾದರೂ ಹಾಕಿದ್ರೆ ಎರಡು ಫೈಟಿಂಗ್ ಬಿದ್ದುಬಿಡ್ತೇವೆ. ಅಷ್ಟೊಂದು ಅವೆರಡಕ್ಕೂ ಆಗಲ್ಲ ಊಟದ ವಿಷಯದಲ್ಲಿ.
ನೀನೆಲ್ಗೊಲ್ಟೆ ನೀನೆಲ್ಗೊಲ್ಟೆ ಲಾಲ ತತ್ತಿಯಾ?
ಸಂಜೆನಾಗ ಅಜ್ಜಿ ಊರಿಂದ ಅಜ್ಜಿ ಮಾಮ ಎಲ್ಲರೂ ಬಂದರು, ಹುಡುಗರೆಲ್ಲ. ತುಂಬಾ ಖುಷಿ ಆಯಿತು ನಮ್ಮ ಅಜ್ಜಿನ ಎಲ್ಲರನ್ನೂ ನೋಡಿ. ಒಂಥರ ಅಜ್ಜಿ ನೋಡಿ ತುಂಬ ದಿನನೇ ಆಗೋಯ್ತು. ಇದು ನಮ್ಮ ಅಜ್ಜಿ, ನಾನು ಸೇಮ್ ನಮ್ಮ ಅಜ್ಜಿ ಥರನೇ ಇದ್ದೀನಿ. ಅವರೆಲ್ಲ ಊಟ ಮಾಡಿಕೊಂಡು ಸಂಜೆ ಹೊರಟ್ಬಿಟ್ರು. ಹೋಗು ನೈಟು ಆಟ ಆಡ್ತಾಯಿದ್ದ ಹುಡುಗರ ಜೊತೆ. ಇವತ್ತಿಂದು Daillyvlogs ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.